ದೇಶದ ರಕ್ಷಣೆ ವಿಷಯ ಬಂದಾಗ ಅಗತ್ಯವಿದ್ದಲ್ಲಿ ದೇಶದ ಪರ ಹೋರಾಡಲು ತಾವು ಯುದ್ಧ ಭೂಮಿಗೆ ತೆರಳಲು ಸಿದ್ಧರಾಗಿರುವುದಾಗಿ ಹಿರಿಯ ವಕೀಲರು ಹಾಗೂ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಎಲ್ಎಸ್ ಬಶೀರ್ ಅಹಮದ್ ತಿಳಿಸಿದರು. ಅವರು ಪಟ್ಟಣದ ಅಂಚಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಹೊಸಪೇಟೆ ರಸ್ತೆಯಲ್ಲಿ ಕರ್ನಾಟಕ ಮುಸ್ಲಿಂ ಸಂಘಟನೆ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
أعوذ بالله من الشيطان الرجيم. بسم الله الرحمن الرحيم. هو الله الذي لا إله إلا هو، عالم الغيب والشهادة، هو الرحمن الرحيم. هو الله الذي لا إله إلا هو، عالم الغيب والشهادة، هو الرحمن الرحيم. هو الله الذي لا إله إلا هو.
ಹಗಲು ರಾತ್ರಿ ಶ್ರಮಪಟ್ಟಂತಹ ನಮ್ಮ ವಿದ್ಯಾವಂತರಾದಂತಹ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ ಎಲ್ ಬಶೀರ್ ಅಹಮದ್ ಸಾಹೇಬರೇ ಹಾಗೂ ಹಾಗೂ ಗಣ್ಯ ಹಾಗೂ ವಿಶೇಷ ಅತಿಥಿ ಮಹಾಶಯ ಮಹಾಶಯರೇ, ಇದು ಬರೀ ಸಮಾರಂಭ ಅಲ್ಲ, ಇದು ಒಂದು ಸಮುದಾಯದ ಒಂದು ಹಕ್ಕನ್ನು ಕೇಳುವಂತಹ ಸಮಾರಂಭವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಲ್ ಬಶೀರ್ ಅಹಮದ್ ಸಾಹೇಬರು ಇದನ್ನು ಹಗಲು ಸತತ ಮೂರು ವರ್ಷಗಳ ಕಾಲದಿಂದ ಈ ಪ್ರಯತ್ನವನ್ನು ಮಾಡುತ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಈ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಹಾಗೂ ಈ ಹಾಗೂ ಮೊದಲನೇದಾಗಿ ಈ ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಶ್ರೀ ಪ್ರಶಾಂತ ಸಾಗರ ಶಿವಾಚಾರ್ಯ ಸ್ವಾಮೀಜಿಗಳವರು, ಹಿರೇಮಠ ಕೂಡ್ಲಿಗಿಯವರು, ಇವರು ಈ ಸಹ ಈ ಸಹ ಸಮಾರಂಭಕ್ಕೆ ಆ, ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೂ ನಮ್ಮ ಕರ್ನಾಟಕ ಸಂಘದ ಮುಸ್ಲಿಂ ಸಂಘದ ಪರವಾಗಿ ಆ, ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ, ಸ್ವಾಗತವನ್ನು ಬಯಸುತ್ತಿದ್ದೇವೆ. ಎರಡನೇದಾಗಿ ಬಾಬಾ ಸಾಹೇಬ್ ಗಂಗಾವತಿ, ಇವರಿಗೂ ಸಹ ಕರ್ನಾಟಕ ಮುಸ್ಲಿಂ ಸಂಘದ ಪರವಾಗಿ ಅವರನ್ನು ಸಮಾರ ಸಮಾರಂಭಕ್ಕೆ ಸ್ವಾಗತಿಸುತ್ತಿದ್ದೇನೆ. ಮ- ಹಾಗೂ ಮೂರನೇದಾಗಿ ಡೇವಿಡ್ ಫಾದರ್ ಕೂಡ್ಲಿಗಿ ಅವರು ಅವರು ಈ ಸಮಾರಂಭಕ್ಕೆ ಈಗಾಗಲೇ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಕರ್ನಾಟಕ ಸಂಘದ ಆ, ಮ- ಮ- ಮುಸ್ಲಿಂ ಸಂಘದ ಪರವಾಗಿ ಆ, ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಆರೋಗ್ಯದ ಬಗ್ಗೆ ಉಪನ್ಯಾಸ ನೀಡುವವರು ಡಾಕ್ಟರ್ ಭಾನುಪ್ರಸಾದ್ ಸಹ ಈ- ಈ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಕರ್ನಾಟಕ ಮುಸ್ಲಿಂ ಸಂಘದ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಕೇಂದ್ರ ಕಚೇರಿಯನ್ನು ಉದ್ಘಾಟಿಸಿ ಉದ್ಘಾಟಿಸ ಉದ್ಘಾಟಿಸಿದ ಉದ್ಘಾಟಕರು ಆದಂಥ ಶ್ರೀ ಆ, ಸಿರಾಜ್ ಶೇಖ್ ಎಸ್ ಎಸ್ ರವರು, ಮಾಜಿ ಶಾಸಕರು ಮತ್ತು ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ವಿಜಯನಗರ, ಅವರು ಸಹ ತಮ್ಮ ಹೃದಯ ಹೃದಯದಿಂದ ಒಪ್ಪಿಕೊಂಡು ಈ ಈ ಸಮಾರಂಭಕ್ಕೆ ಆಗಮಿಸಿ ಯಶಸ್ವಿಯಾಗಿ ನಡೆಸಿಕೊಡಲು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಮುಸ್ಲಿಂ ಕರ್ನಾಟಕ ಕರ್ನಾಟಕ ಮುಸ್ಲಿಂ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಹಜರತ್ ಅಬ್ದುಲ್ ಕರೀಂ ಹಾಶಿಂ ಪಿ ದೇಸಾಯಿ ಅವರು, ಕನ್ನಡ, ಹಿಂದಿ, ಉರ್ದು ವಿಚಾರವಾದಿ, ಕ್ರಾಂತಿಕಾರಿ ಕವಿ, ರಾಷ್ಟ್ರೀಯ ಅಧ್ಯಕ್ಷರು, ನವರಂಗ್ ಕಾಂಗ್ರೆಸ್ ಪಾರ್ಟಿ, ಇವರು ಸಹ ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ಪರವಾಗಿ.
Audio Jungle. Audio Jungle.